ಹರಿ ಓಂ, ಎಲ್ರಿಗೂ ನಮಸ್ಕಾರ. ನಾನು ನಿಮಗೆ ಶ್ರೀಮದ್ದೇವಿ ಭಾಗವತ್ ಪುರಾಣವನ್ನು ಹೇಳ್ತಾ ಇದ್ದೀನಿ. ಇದರಲ್ಲಿ ಇವತ್ತು ಶುಕ ಮಹರ್ಷಿಗಳ ಜನ್ಮ ಅಂತ ಬರುತ್ತೆ. ಈ ಶುಕ ಮಹರ್ಷಿಗಳ ಜನ್ಮ ಇದರಲ್ಲಿ ಒಂಥರ ಬೇರೆ ಇದೆ, ಶಿವಪುರಾಣದಲ್ಲಿ ಅದರಲ್ಲೂ ಒಂಥರ ಬರುತ್ತೆ, ಅದರಲ್ಲೂ ಒಂಥರ ಸ್ವಲ್ಪ ಬೇರೆ ಥರ ಇದೆ. ಅದಕ್ಕೋಸ್ಕರ ನಾನು ನಿಮಗೆ ಅದರಲ್ಲಿರೋದನ್ನು ಫಸ್ಟ್ ಹೇಳಿಬಿಡ್ತೀನಿ, ಆಮೇಲೆ ಈ ಗ್ರಂಥದಲ್ಲಿರೋದನ್ನು ಓದ್ತಾ ಓದ್ತಾ ಇದರಲ್ಲಿರೋ ವಿಷಯಗಳನ್ನು ಸಹ ತಿಳ್ಕೊಳ್ಳೋಣ. ಒಮ್ಮೆ ಪಾರ್ವತಿ ಭಗವಾನ್ ಶಂಕರನಿಗೆ ಕೇಳ್ತಾಳೆ, ಅಮರತ್ವದ ಒಂದು ಬೋಧನೆಯನ್ನು ಮಾಡಿ ಅಂತ ಹೇಳಿ. ಆಗ ಶಂಕರ ಹೇಳ್ತಾನೆ, ಇಲ್ಲ ಇಲ್ಲ, ನಿನಗಿನ್ನೂ ಈಗಲೇ ಮಾಡೋದಕ್ಕೆ ಬರೋದಿಲ್ಲ, ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಹೇಳ್ತೀನಿ ಅಂತ ಭಗವಾನ್ ಶಂಕರ ಹೇಳಿದಾಗ ಮಾತಾ ಪಾರ್ವತಿ ಹೇಳ್ತಾರೆ, ಇಲ್ಲ ಇಲ್ಲ, ನನಗೆ ಹೇಳಬೇಕು ನೀವು, ನಾನು ಅದನ್ನು ಕಲಿಬೇಕು, ನೀವು ನನಗೆ ಹೇಳಲೇಬೇಕು ಅಂತ ಒತ್ತಾಯ ಮಾಡಿದಾಗ ಭಗವಾನ್ ಶಂಕರ ಇಲ್ಲಿ ಹೇಳೋದು ಬೇಡ, ಅದು ಏಕಾಂತವಾಗಿರುವ ಸ್ಥಳದಲ್ಲಿ ಹೇಳಬೇಕು ಅಂತ ಹೇಳಿ ಅಮರನಾಥದ ಗುಹೆಯೊಳಗೆ ಕರ್ಕೊಂಡು ಹೋಗ್ತಾರೆ. ತಾಯಿ ಸಹ ಅಲ್ಲೇ ಹೋಗ್ತಾಳೆ. ಆಗ ಭಗವಾನ್ ಶಂಕರ ತಮ್ಮ ಒಂದು ಬಿಲ್ಲಿನ ಝೇಂಕಾರದಿಂದ ಅಲ್ಲಿರುವ ಪ್ರಾಣಿ ಪಕ್ಷಿ ಮನುಷ್ಯ ಯಾರೇ ಇದ್ದರೂ ಸಹ ಅದನ್ನು ಯಾರೂ ಕೇಳಬಾರ್ದು, ಮಾತೆ ಒಬ್ಬರೇ ಕೇಳಬೇಕು ಅನ್ನೋದು ಇದರಿಂದ ಝೇಂಕಾರದಿಂದ ಅಲ್ಲಿರೋದನ್ನೆಲ್ಲ ಅಲ್ಲಿಂದ ಓಡಿಸ್ತಾರೆ. ಹಾಗೆ ಓಡಿಸ್ತಾರೆ. ತಾಯಿಗೆ, ಪಾರ್ವತಿ ಮಾತೆಗೆ ಅಮರತ್ವದ ಕಥೆಯನ್ನು, ಒಂದು ಶಿಕ್ಷಣವನ್ನು ಕೊಡ್ತಾ ಇರ್ತಾರೆ. ಆಗ ಅವರು ಹೇಳ್ತಾರೆ ಮಾತೆಗೆ, ನಾನು ಹೇಳ್ತಾ ಇರ್ತೀನಿ ಮತ್ತು ನೀ ಕೇಳ್ತಾ ಇದೀಯಾ ಅನ್ನೋದಕ್ಕೆ ಗೊತ್ತಾಗಬೇಕಲ್ಲ, ಅದಕ್ಕೆ ನೀನು ಹೂಂಕಾರವನ್ನು ಹೇಳ್ತಾ ಇರಬೇಕು, ನಾನು ಕತೆ ಹೇಳ್ತಾ ಇರ್ತೀನಿ, ನೀನು ಹ್ಞೂ ಹ್ಞೂ ಅಂತ ಇರಬೇಕು ಅಂತ ಹೇಳ್ತಾರೆ. ಸರಿ, ಪಾರ್ವತಿ ಮಾತೆ ಹ್ಞೂ ಅಂತ ಹೇಳಿ ಕತೆ ಶುರು ಮಾಡಿದಾಗ ಭಗವಾನ್ ಶಂಕರರು ಕಥೆಯನ್ನು ಪ್ರಾರಂಭ ಮಾಡ್ತಾರೆ. ತಾಯಿ ಹ್ಞೂ ಹ್ಞೂ ಅಂತ ಹೇಳ್ತಾ ಇರ್ತಾರೆ. ಆದರೆ ನಡುವೆ ತಾಯಿಗೆ ಸ್ವಲ್ಪ ನಿದ್ದೆ ಬಂದುಬಿಡುತ್ತೆ. ನಿದ್ದೆ ಬಂದಾಗ ಅವರು ಮಲ್ಕೊಂಡ್ಬಿಡ್ತಾರೆ, ಕಣ್ಣು ಮುಚ್ಚಿಬಿಟ್ಟಿರ್ತಾರೆ, ನಿದ್ದೆ ಹತ್ಬಿಟ್ಟಿರುತ್ತೆ ಅವರಿಗೆ. ಆದರೆ ಭಗವಾನ್ ಶಂಕರರು ಮುಂದುವರೆಸಿ ಹೇಳ್ತಾನೆ ಇರ್ತಾರೆ. ಆಗ ಅವರು ಮತ್ತೆ ಹ್ಞೂ ಹ್ಞೂ ಅಂತ ಕೇಳ್ತಾನೆ ಇರ್ತಾರೆ. ಎಲ್ಲ ಮುಗಿದ ಮೇಲೆ ಭಗವಾನ್ ಶಂಕರರು ನೋಡ್ತಾರೆ, ಪಾರ್ವತಿ ಮಾತೆ ನಿದ್ದೆಗೆ ಹೋಗಿಬಿಟ್ಟಿದ್ದಾರೆ, ಆದರೆ ಹ್ಞೂ ಅಂತ ಇರೋದು ಯಾರು ಅಂತ ಹೇಳಿ ನೋಡಿದಾಗ ಅಲ್ಲಿ ಒಂದು ಪುಟ್ಟ ಗಿಳಿ ಇರುತ್ತೆ. ಆ ಗಿಳಿ ಹೂಕಾರ ಮಾಡ್ತಾ ಇರುತ್ತೆ. ಅಯ್ಯೋ, ಗಿಳಿ ಇಲ್ಲಿ ಹೇಗೆ ಬಂತು ಅಂತ ಹೇಳಿ ಕೇಳಿದಾಗ ಭಗವಾನ್ ಶಂಕರರು ತಮ್ಮ ಬಿಲ್ಲಿನ ಝೇಂಕಾರವನ್ನು ಮಾಡಿದಾಗ ಪ್ರಾಣಿ ಪಕ್ಷಿ ಮನುಷ್ಯರೆಲ್ಲ ಓಡೋಗೋ ಹಾಗೆ ಮಾಡ್ತಾರೆ. ಆದರೆ ಅಲ್ಲಿ ಆ ಗಿಳಿಯ ಮೊಟ್ಟೆ ಇರುತ್ತೆ. ಅಲ್ಲಿ ಅದು ಮೊಟ್ಟೆ ಇಟ್ಟೋದಾಗ ಅದು ಮೊಟ್ಟೆಯಿಂದ ಅಂದ್ಕೂ ಗಿಳಿ ಹೊರಗೆ ಹೋಗೋಕ್ಕಾಗಂಗಿಲ್ವಲ್ಲ, ಅದು ಸ್ವಲ್ಪ ದಿನ ಆದಮೇಲೆ ಅದು ಮೊಟ್ಟೆಯಿಂದ ಗಿಳಿ ಮರಿ ಹೊರಗೆ ಬರುತ್ತೆ. ಆ ಗಿಳಿ ಮರಿ ಹೊರಗೆ ಬರ್ತಾ ಇದ್ದಾಗಲೇ ಇದು ಮಾತೆಗೆ ಕೊಡ್ತಾ ಇರೋ ಈ ಅಮರತ್ವದ ಒಂದು ರಹಸ್ಯವನ್ನು ಕೇಳ್ತಾ ಇರುತ್ತೆ. ಅದು ಕೇಳ್ತಾ ಕೇಳ್ತಾ ತಾಯಿ ಹೇಗೆ ಹ್ಞೂ ಹ್ಞೂ ಅಂತಿದ್ರಲ್ಲ, ಆಮೇಲೆ ತಾಯಿ ನಿದ್ರೆ ಹತ್ತಿದ ತಕ್ಷಣ ಈ ಗಿಳಿ ಹ್ಞೂ ಹ್ಞೂ ಅನ್ನೋಕ್ಕೆ ಶುರು ಮಾಡುತ್ತೆ. ಭಗವಾನ್ ಶಂಕರರಿಗೆ ಸಿಟ್ಟು ಬರುತ್ತೆ, ಯಾರೂ ಕೇಳೋ ಹಾಗಿಲ್ಲ ಅಂತ ಹೇಳಿದ್ದೀನಿ, ಈ ಗಿಳಿ ಕೇಳಿಸ್ಕೊಂಬಿಟ್ಟಿದೆ, ಇದಕ್ಕೆ ಬಿಡಬಾರ್ದೀಗ ಅಂತ ಹೇಳಿ ತ್ರಿಶೂಲವನ್ನು ಆ ಗಿಳಿ ಹಿಂದೆ ಬಿಡ್ತಾರೆ, ಆ ಗಿಳಿಯನ್ನು ಸಂಹಾರ ಮಾಡಲಿಕ್ಕೆ ಅಂತ ಹೇಳಿ. ಗಿಳಿ ಪಾಪ ಹೆದರಿ ಓಡೋಗೋಕ್ಕೆ ಶುರು ಮಾಡುತ್ತೆ. ಹೋಗಿ ಓಡ್ತಾ ಹೋಗಿ ಹೋಗಿ ಆ ತ್ರಿಶೂಲದಿಂದ ರಕ್ಷಣೆ ಪಡೆಯೋದಕ್ಕೋಸ್ಕರ ಅಂತ ಹೇಳಿ ಓಡ್ತಾ ಇರಬೇಕಾದ್ರೆ ಅಲ್ಲಿ ವ್ಯಾಸ ಮಹರ್ಷಿಗಳ ಪತ್ನಿ ಅದೇ ತಾನೇ ಬೆಳಿಗ್ಗೆ ಎದ್ದಿರ್ತಾರೆ. ಎದ್ದು ಆಕಳಿಕೆಯನ್ನು ಕೊಡ್ತಾ ಇರ್ತಾರೆ. ಆಕಳಿಕೆ ಆಕಳಿಸೋದಕ್ಕೆ ಅಂತ ಬಾಯಿ ತೆರೆದಾಗ ಆ ಗಿಳಿ ಸೂಕ್ಷ್ಮ ರೂಪ ಧರಿಸಿ ಆ ವ್ಯಾಸರ ಪತ್ನಿಯ ಶರೀರವನ್ನು ಪ್ರವೇಶಿಸಿ ಗರ್ಭದೊಳಗೆ ಹೋಗಿ ಸೇರಿಕೊಂಡು ಕುತ್ಕೊಂಡ್ಬಿಡುತ್ತೆ. ಆದರೆ ಇಲ್ಲಿ ತ್ರಿಶೂಲ, ಭಗವಾನ್ ಶಂಕರನ ತ್ರಿಶೂಲ ಬೆನ್ನತ್ಕೊಂಡು ಬಂದಿತ್ತಲ್ಲ, ಅದು ಹೊರಗಡೆನೆ ಕಾಯ್ತಾ ಇರುತ್ತೆ. ಗಿಳಿ ಹೊರಗೆ ಬರಬೇಕು, ಅದಕ್ಕೆ ಸಂಹಾರ ಮಾಡಬೇಕು ಅಂತ ಹೇಳಿ. ಹೀಗೆ ಆ ಗಿಳಿ 12 ವರ್ಷಗಳ ತನಕ ವ್ಯಾಸರ ಪತ್ನಿಯ ಹೊಟ್ಟೆಯಲ್ಲಿ ಇರುತ್ತೆ. ಆ ವ್ಯಾಸರ ಪತ್ನಿಯ ಹೊಟ್ಟೆಯಲ್ಲಿದ್ದಂಥ ಗಿಳಿ, ಇಲ್ಲಿ ವ್ಯಾಸರು ಜ್ಞಾನಿಗಳು, ಪ್ರತಿದಿನ ವೇದ ಮಂತ್ರ ಎಲ್ಲ ಪುರಾಣಗಳನ್ನು ಓದ್ತಾ ಬರಿತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡು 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 ಅಲ್ಲೇ ಅದು ಒಂದು ಪುಟ್ಟ ಮಗುವಾಗಿ ಬೆಳೆದು 12 ವರ್ಷದ ಬಾಲಕನಾಗುವವರೆಗೂ ವ್ಯಾಸರ ಪತ್ನಿಯ ಗರ್ಭದಲ್ಲೇ ಇರುತ್ತೆ. ವ್ಯಾಸರಿಗೆ ಚಿಂತೆ ಆಯಿತು, ಇದೇನಪ್ಪ ಇಷ್ಟು ದಿನ ಆದರೂ ಮಗು ಹೊರಗೆ ಬರ್ತಾ ಇಲ್ಲ ಅಂತ ಹೇಳಿ ಅವರು ಚಿಂತಾಕ್ರಾಂತರಾದಾಗ ಅಲ್ಲಿ ನಾರದ ಮಹರ್ಷಿಗಳು ಬರ್ತಾರೆ. ನಾರದ ಮಹರ್ಷಿಗಳು ಬಂದು ವ್ಯಾಸರನ್ನು ಕೇಳ್ತಾರೆ, ಯಾಕೆ ಚಿಂತೆ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಈ ಪತ್ನಿಯ ಗರ್ಭದಲ್ಲಿ 12 ವರ್ಷದಿಂದ ಮಗು ಒಳಗಡೆನೇ ಇದೆ, ಹೊರಗೆ ಬರ್ತಾ ಇಲ್ಲ ಅಂತ ಹೇಳಿದಾಗ ನಾರದರು ಪತ್ನಿಯ ಗರ್ಭದಲ್ಲಿರುವ ಮಗುವಿಗೆ ಕೇಳ್ತಾರೆ, ಯಾಕೆ ಹೊರಗೆ ಬರ್ತಾ ಇಲ್ಲ ಅಂತ ಹೇಳಿ. ಆವಾಗ ಆ ಮಗು ಹೇಳುತ್ತೆ, ಭಗವಾನ್ ಶಂಕರನ ತ್ರಿಶೂಲ ನನಗೆ ಬೆನ್ನತ್ಕೊಂಡ್ಬಂದಿದೆ, ನಾನು ಹೊರಗೆ ಬಂದರೆ ಅದು ಸಂಹಾರ ಮಾಡುತ್ತೆ ಅಂತ ಹೇಳಿ. ಆಗ ಭಗವಾನ್ ನಾರದರು ಭಗವಾನ್ ಶಂಕರರಿಗೆ ಹೇಳ್ತಾರೆ, ಅಮರತ್ವದ ಕಥೆಯನ್ನು ಕೇಳಿದ ಗಿಳಿಗೆ ನೀನೇ ಸಂಹಾರ ಮಾಡಿದರೆ ಅಮರತ್ವ ಕಥೆ ಕೇಳಿದ ಉಪಯೋಗ ಮನುಷ್ಯರಲ್ಲಿ ಹೇಗೆ ಬರಬೇಕು, ಯಾವ ಥರ ಭಕ್ತಿ ಬರಬೇಕು? ಓ, ಈ ಕತೆ ಕೇಳಿದರೆ ಸಾವು ಬರುತ್ತೆ ಅಂತ ಜನ ಹೆದರಿ ಬಿಡ್ತಾರೆ, ಅದಕ್ಕೋಸ್ಕರ ಹೀಗೆ ಮಾಡಬೇಡ ಅಂತ ಹೇಳಿದಾಗ ತ್ರಿಶೂಲ ವಾಪಸ್ ಹೊರಟೋಗುತ್ತೆ. ಆಗ ಮಗು ಗರ್ಭದಿಂದ ಹೊರಗೆ ಬಾಲಕನ ರೂಪದಲ್ಲಿ ಬರುತ್ತೆ ಅಂತ ಒಂದು ಕಡೆ ನಾರದರ ಕತೆ ಬರುತ್ತೆ. ಇನ್ನೊಂದು ಕಡೆ ವ್ಯಾಸರು ಮಗುವಿಗೆ ಕೇಳ್ತಾರೆ, ನೀನು ಯಾಕೆ ನನ್ನ ಪತ್ನಿಯ ಗರ್ಭದಲ್ಲಿ ಕೂತ್ಕೊಂಡಿದೀಯಾ, ಯಾಕೆ ಹೊರಗೆ ಬರ್ತಾ ಇಲ್ಲ? ನೀನೇನು ದೇವರೋ, ರಾಕ್ಷಸನೋ, ಮನುಷ್ಯನೋ, ಏನು ನೀನು ಗೊತ್ತಾಗ್ತಾ ಇಲ್ಲ ನನಗೆ ಅಂತ ಕೇಳಿದಾಗ ಆ ಮಗು ಗರ್ಭದಿಂದಲೇ ಉತ್ತರ ಕೊಡುತ್ತೆ, ನಾನು ಮೊದಲು ರಾಕ್ಷಸನೂ ಆಗಿದ್ದೆ, ಪ್ರಾಣಿ ಪಕ್ಷಿನೂ ಆಗಿದ್ದೆ, ಮನುಷ್ಯನೂ ಆಗಿದ್ದೆ, ಯಾವುದಂತ ನಿನಗೆ ನಾನು ಪರಿಚಯ ಮಾಡಿಕೊಡ್ಬೇಕು, ಯಾವ ಜನ್ಮದ ಪರಿಚಯ ನಾನು ನಿನಗೆ ಮಾಡಿಕೊಡ್ಬೇಕು ಅಂತ ಮಗು ಕೇಳುತ್ತೆ. ವ್ಯಾಸರಿಗೆ ಆಶ್ಚರ್ಯ ಆಗುತ್ತೆ. ಹೋಗಲಿ, ನೀನು ಈಗಿರೋ ಪರಿಸ್ಥಿತಿಯಲ್ಲಿ ಯಾರು ಅಂತ ಹೇಳು ಅಂತ ಕೇಳ್ತಾರೆ. ಮತ್ತು ಗರ್ಭದಿಂದ ಯಾಕೆ ಹೊರಗೆ ಬರ್ತಾ ಇಲ್ಲ ನೀನು ಅಂತ ಅಲ್ಲಿ ವ್ಯಾಸರು ಕೇಳಿದಾಗ ಆ ಮಗು ಹೇಳುತ್ತೆ, ಈ ಗರ್ಭದಿಂದ ಹೊರಗೆ ಬಂದ ತಕ್ಷಣ ನಾನು ಈ ಸಂಸಾರ ರೂಪಿ ಜಂಜಾಟದಲ್ಲಿ ಸಿಕ್ಕಾಕೊಂಡ್ಬಿಡ್ತೀನಿ, ಇಲ್ಲಿ ಇದ್ದೆ ನಾನು ಎಷ್ಟು ಚೆನ್ನಾಗಿ ವೇದ ಅಧ್ಯಯನಗಳನ್ನು ಮಾಡ್ತಾ ಇದ್ದೀನಿ, ಅದಕ್ಕೆ ನಾನು ಇಲ್ಲೇ ಇರ್ತೀನಿ. ಅಂದರೆ ಗರ್ಭದಲ್ಲಿರೋದ ಕಷ್ಟಕ್ಕಿಂತ ಹೊರಗಿನ ಸಂಸಾರದ ಕಷ್ಟ ತುಂಬ ಜಾಸ್ತಿ ಆಗುತ್ತೆ, ಇಲ್ಲಿ ನಾನು ಆರಾಮವಾಗಿದ್ದೀನಿ, ಇಲ್ಲೇ ಅದನ್ನೆಲ್ಲ ವೇದ ಅಧ್ಯಯನ ಮಾಡ್ತೀನಿ ಅಂತ ಹೇಳಿ. ವ್ಯಾಸರಿಗೆ ಚಿಂತೆ ಆಗಿಬಿಡುತ್ತೆ, ಹೊರಗೆ ಬರೋದಕ್ಕೆ ಮಗು ಒಪ್ಕೊಳ್ತಾ ಇಲ್ಲ ಅಂತ ಹೇಳಿ. ಆಗ ಸ್ವತಃ ನಾರಾಯಣನನ್ನು ಕರೀತಾರೆ. ನಾರಾಯಣ ಬಂದು ಮಗುವಿಗೆ ಕೇಳ್ತಾರೆ, ಯಾಕೆ ಹೊರಗೆ ಬರ್ತಾ ಇಲ್ಲ ಅಂತ ಹೇಳಿ. ಇಲ್ಲ ಇಲ್ಲ, ನನಗೆ ಈ ಸಂಸಾರ ರೂಪಿ ಜಂಜಾಟದಲ್ಲಿ ನನಗೆ ಬಂದು ಇಲ್ಲಿ ಒದ್ದಾಡೋದಕ್ಕೆ ಇಷ್ಟ ಇಲ್ಲ, ನಾನು ಇಲ್ಲೇ ಇದ್ದು ಎಲ್ಲ ಸಕಲ ವೇದ ಅಧ್ಯಯನಗಳನ್ನು ಮಾಡಬೇಕಂತ ಇದ್ದೀನಿ ಅಂತ ಮಗು ಹೇಳಿದಾಗ ಅವರು ಭಗವಾನ್ ಶಂಕರ ಅಲ್ಲ, ಭಗವಾನ್ ವಿಷ್ಣು ಅಲ್ಲಿ ಮಗುವಿಗೆ ಒಂದು ಆಶ್ವಾಸನೆ ಕೊಡ್ತಾರೆ. ಇಲ್ಲ ಇಲ್ಲ, ನಿನಗೆ ಇಲ್ಲಿ ಬಂದಮೇಲೆ ಯಾವುದೇ ಒಂದು ಜಂಜಾಟ ಇರೋದಿಲ್ಲ, ನೀನು ನಿನ್ನ ಇಚ್ಛೆಯ ಹಾಗೆ ನೀನು ವೇದ ಅಧ್ಯಯನ ಮಾಡಬಹುದು, ಇದಕ್ಕೆ ಯಾವುದೇ ಏನು ಅಡ್ಡಿ ಆತಂಕ ಇರೋದಿಲ್ಲ ಅಂತ ಹೇಳಿ ಭರವಸೆಯನ್ನು ಕೊಟ್ಟ ಮೇಲೆ ಮಗು ಗರ್ಭದಿಂದ 12 ವರ್ಷದ ಬಾಲಕನಾಗಿಯೇ ಹೊರಗೆ ಬರ್ತಾನೆ. ಆ ಮಗು ಸುಂದರವಾಗಿ ಮಾತನಾಡ್ತಾ ಇರೋದಕ್ಕೋಸ್ಕರ ತುಂಬ ಚೆಂದಾಗಿ ಮಾತಾಡ್ತಿತ್ತು. ಗಿಳಿ ಮಾತು ಥರ ಇದೆ, ನೀನು ಚೆಂದಾಗಿ ಮಾತಾಡ್ತಾ ಇದೀಯಾ ಅಂತ ಹೇಳಿ ಅಲ್ಲಿ ಭಗವಾನ್ ನಾರಾಯಣ ನಿನ್ನನ್ನು ಶುಕ ಅಂತ ಹೆಸರಿಡ್ತೀನಿ ಅಂತ ಹೇಳಿ ಅಲ್ಲಿ ಮತ್ತೊಂದು ಗ್ರಂಥದಲ್ಲಿ ಇದೆ. ಹೀಗೆ ಒಂದೊಂದು ಗ್ರಂಥದಲ್ಲಿ ಒಂದೊಂದು ಥರ ಕಥೆಗಳು ಬರುತ್ತೆ. ಇದರಲ್ಲಿ ನಮಗೆ ಎಷ್ಟು ಅರ್ಥ ಆಗುತ್ತೋ ಅಷ್ಟು ನಾವನ್ನು ತಗೊಂಡು ಉಳಿದಿದ್ದೆಲ್ಲ ಆ ಕಥೆಯನ್ನು ಆ ಗ್ರಂಥಕ್ಕೆ ಅಲ್ಲೇ ಬಿಟ್ಬಿಡೋದು ಒಳ್ಳೆಯದಂತ ನನಗನ್ನಿಸ್ತಾ ಇದೆ. ಯಾಕಂದರೆ ಕೆಲವರ ರಚನೆಕಾರರು ತಮ್ಮ ತಮ್ಮ ಕಲ್ಪನೆಗೆ ಯಾವ ರೀತಿ ಬಂದಿರುತ್ತೆ ಆ ರೀತಿ ಒಂದು ಕಥೆಗಳು ಬರ್ತಾ ಇರುತ್ತೆ ಅಂತ ನನಗನ್ನಿಸುತ್ತೆ. ಅದಕ್ಕೋಸ್ಕರ ಈ ಕಥೆಯನ್ನು ಇಲ್ಲಿಗೆ ಶುಕ ಮಹರ್ಷಿಗಳ ಜನ್ಮದ ಕಥೆ ಇದೆ. ಈಗ ಮುಂದೆ ನಾವು ಇಲ್ಲಿ ಭಾಗವತದಲ್ಲಿ, ಶ್ರೀಮದ್ದೇವಿ ಭಾಗವತದಲ್ಲಿ ಶುಕ ಮಹರ್ಷಿಗಳ ಕಥೆ ಹೇಗೆ ಬರುತ್ತೆ ಅನ್ನೋದನ್ನು ಮುಂದಿನ ಅಧ್ಯಾಯದಲ್ಲಿ ಈಗ ನೋಡ್ಕೊಳ್ತಾ ಬರೋಣ.